ಬಾಗಿಲು ಮುಳುಬಾಗಿಲು ಶತಕವಾಟಪುರಿ ದೇವಭೂಮಿ ಗುಡುಪಲ್ಲಿ ಗ್ರಾಮ. ನವೆಂಬರ್ ಒಂದರಂದು ತುಂಬಾ ವೈಭವವಾಗಿ ಮೂಡಿಬರುವಂತಹ ಈ ಒಂದು ರಾಜ್ಯೋತ್ಸವ ಕಾರ್ಯಕ್ರಮ ಗುಡುಪಲ್ಲಿ ತುಂಬಾ ಸುಪ್ರಸಿದ್ಧ. ಅದಕ್ಕಾಗಿಯೇ ಇಲ್ಲಿನ ಈ ಭಾಗದ ಜನರಿಗೆ ಕನ್ನಡ ಕಾರ್ಯಕ್ರಮಕ್ಕೆ ಹೆಚ್ಚು ಒತ್ತನ್ನು ಕೊಡ್ತಾರೆ. ಕನ್ನಡಕ್ಕಾಗಿ ತನು ಮನ ಧನವನ್ನ ತಾವೆಲ್ಲರೂ ಕೊಡ್ತಾ ಇದ್ದೀರಿ. ಈ ಕಾರ್ಯಕ್ರಮಗಳು ಇಷ್ಟೊಂದು ವೈಭವವಾಗಿ ಮೂಡಿ ಬರ್ಲಿಕ್ಕೆ ಕಾರಣಕರ್ತರು ನೀವೆಲ್ಲರೂ. ಈ ಭಾಗದ ಜನರು ಕನ್ನಡಕ್ಕೆ ಎಷ್ಟು ಶಕ್ತಿವಂತರು ಅನ್ನೋದನ್ನ ತಾವು ಈ ರೀತಿ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರುವ ಮುಖಾಂತರ ತೋರಿಸ್ಕೊಟ್ಟಿದ್ದೀರಿ. ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಈ ಭಾಗದಲ್ಲಿ ಮಕ್ಕಳು ಇದುವರೆಗೂ ಕೂಡ ನೋಡಿದಂತ ನಾನು ಭಕ್ತ ಪ್ರಹ್ಲಾದ ನಾಟಕ, ಇದು ದೈವ ಭೂಮಿ, ಇದು ಪುಣ್ಯ ಭೂಮಿ, ಇದು ಯಜ್ಞ ಭೂಮಿ ಅನ್ನೋದು ಸಾಬೀತುಪಡಿಸ್ತು. ಬೇರೆ ವಿಷಯಗಳಲ್ಲಿ ಮಕ್ಕಳನ್ನ ಓದೋದಕ್ಕೆ ಏನಾದ್ರೂ ಹೇಳಿದ್ರೆ ಎಷ್ಟು ಕಷ್ಟಪಟ್ಟು ಅದನ್ನ ಅವರು ಎಕ್ಸಾಮ್ಗಳು ತಯಾರಾಗ್ತಾರೆ. ಆದ್ರೆ ನೋಡಿ, ಈ ಒಂದು ಸಾಹಿತ್ಯ ಎಷ್ಟು ಲೀಲಾಜಾಲವಾಗಿ ಹೇಳಿದ್ರು ಮಕ್ಕಳು ಅಂತ ಹೇಳಿದ್ರೆ, ಸಂಸ್ಕೃತದ ಪದಗಳನ್ನ ಮತ್ತು ಆ ಒಂದು ಎಲ್ಲೂ ಕೂಡ ಒಂದೇ ಒಂದು ಸಣ್ಣದ ಕೂಡ ಸಣ್ಣ ತಪ್ಪು ಕೂಡ ಕಾಣಿಸಲಿಲ್ಲ. ಭಕ್ತ ಪ್ರಹ್ಲಾದ ನಾಟಕದ ಒಂದು ಆ ಒಂದು ನಾಟಕದ ಸಾರಾಂಶ ಮತ್ತು ಪದಗಳು ಮತ್ತು ಆ ಒಂದು ವರ್ಣನೆ ತುಂಬಾ ಚೆನ್ನಾಗಿ ಮಕ್ಕಳ ಬಾಯಲ್ಲಿ ತುಂಬಾ ಲೀಲಾಜಾಲವಾಗಿ ಬಂತು. ಇದು ಪುಣ್ಯಭೂಮಿ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಯಾಕಂತ ಹೇಳಿದ್ರೆ ಎಲ್ಲಾ ಬಾಯಿಗಳಲ್ಲೂ ಆ ರೀತಿ ಬರ್ಬೇಕಂದ್ರೆ ಅದು ಭಾರತದಲ್ಲಿ ಮಾತ್ರ ಸಾಧ್ಯ. ಇಡೀ ಪ್ರಪಂಚದಲ್ಲಿ ಅದು ಶ್ರೇಷ್ಠವಾದ ಭೂಮಿ ಭಾರತ. ಭಾರತ ಒಂದು ದೈವ ಭೂಮಿ. ಇಹಾಪರದ ಮೇಲೆ ನಂಬಿಕೆ ಇರ್ತಕ್ಕಂಥವ್ರು ನಾವು. ಮಹಾವಿಷ್ಣುವಿನ ಒಂದು ಅವತಾರ ಮತ್ತು ಆ ಸಾಹಿತ್ಯ ಎಷ್ಟು ಚೆನ್ನಾಗಿ ಮಕ್ಕಳು ಹೇಳಿದ್ರಂದ್ರೆ ಆ ಕಲಿಸಿದಂತ ಗುರುಗಳಿಗೆ ನಾನು ಅವರ ಪಾದಾಭಿವಂದನೆಗಳು ಮಾಡ್ತೀನಿ, ಆ ಗುರುಗಳಿಗೆ ನಿಜವಾಗ್ಲೂ ಕೂಡ. ಯಾಕಂತ ಹೇಳಿದ್ರೆ ಇಂತಹ ಸಾಹಿತ್ಯ ಇಡೀ ದೇಶಾದ್ಯಂತ ಬರಬೇಕು. ನಮ್ಮ ಭಜನೆಗಳನ್ನ, ನಮ್ಮ ಸಂಸ್ಕೃತಿಯನ್ನ ಇಡೀ ಪ್ರಪಂಚ ಒಪ್ಕೊಂಡಿದೆ. ಪ್ರಪಂಚದಲ್ಲಿರ್ತಕ್ಕಂಥವ್ರೆಲ್ಲರೂ ಕೂಡ ಈ ಭಜನೆಗಳನ್ನ, ಈ ಸಾಹಿತ್ಯವನ್ನು ಒಪ್ಕೊಂಡಿದ್ದಾರೆ ಬೇರೆ ಬೇರೆ ದೇಶಗಳಲ್ಲೆಲ್ಲ ಕೂಡ. ಅಂತ ಒಂದು ದಿವ್ಯ ಪರಂಪರೆಯನ್ನು ಹೊಂದಿರತಕ್ಕಂತ ಮೂಡು ಗುಡುಪಲ್ಲಿಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರನ್ನಾಗಿ ನಮ್ಮ ನಾಗಾನಂದ ಅವರು ಒಂದು ಚರಿತ್ರಾರ್ಹವಾಗಿರ್ತಕ್ಕಂಥ ಕನ್ನಡ ಸಾಹಿತ್ಯ ಪರಿಷತ್ತನ್ನ ಮುಳುಬಾಗಿಲು ಕೋಲಾರ ಜಿಲ್ಲೆ ಕಟ್ಟಿದಂತವ್ರು. ಇದುವರೆಗೂ ಕೂಡ ಮತ್ತೆ ಅಂತವ್ರು ನಾವು ನೋಡಕ್ ಆಗ್ಲಿಲ್ಲ. ಇದುವರೆಗೂ ಕೂಡ ಸಾಹಿತ್ಯ ಪರಿಷತ್ತು ಈ ಜಿಲ್ಲೆಯಲ್ಲಿ ಏನ್ ಮಾಡ್ತಾ ಇದ್ರು ನಮ್ಗೆ ಗೊತ್ತಿಲ್ಲ. ಆದ್ರೆ ನಾಗಾನಂದ ಅವರ ಕಾಲದಲ್ಲಿ ಜಿಲ್ಲೆಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಮೂಲೆ ಮೂಲೆಯಲ್ಲಿ ಕುಗ್ಗಿದ್ರು, ಎದ್ದು ಸದಾ ಚೈತನ್ಯವಾಗಿ ಕೆಲಸ ಮಾಡಿದಂತ ದಿನಗಳು.
ಅದರಲ್ಲಿ ನಮ್ಮ ಜಯರಾಮ್ ರೆಡ್ಡಿ ಅವ್ರನ್ನ ಇದೇ ಗುಡುಪಲ್ಲಿ ಗ್ರಾಮದ ನಿವಾಸಿಗಳು, ನೀವಿಷ್ಟಿಂತ ಕನ್ನಡ ಪ್ರಿಯರು ಅಂತೇಳಿ ಅವ್ರನ್ನೇ ಈ ತಾಲೂಕು ಅಧ್ಯಕ್ಷರನ್ನಾಗಿ ಮಾಡಿ ಅವ್ರ ಕೈಯಿಂದ ಇಡೀ ರಾಜ್ಯಕ್ಕೆ ಕನ್ನಡ ಸಾಹಿತ್ಯ ಪರಿಷತ್ತು ಏನು ಅಂತ ತೋರಿಸ್ಕೊಟ್ಟಂತ ಒಂದು ಜಯರಾಮ್ ರೆಡ್ಡಿ ಅವರು ಮೂಲತಃ ಗುಡುಪಲ್ಲಿ ನಿವಾಸಿಗಳು, ನಿಮ್ಮ ಗ್ರಾಮದವರು. ನಿಮಗೆ ಆ ದೈವಶಕ್ತಿ ಇದೆ. ಸಾಹಿತ್ಯ ಪರಿಷತ್ತು ಕೂಡ ನಿಮ್ಮ ಶಕ್ತಿ ಮುಂದಿನ ದಿನಗಳಲ್ಲಿ ಇದೇ ರೀತಿ ಇರಬೇಕು. ಮತ್ತೆ ನಾವು ಸಾಹಿತ್ಯ ಪರಿಷತ್ತನ್ನ ಇಡೀ ರಾಜ್ಯ ನೋಡೋ ರೀತಿಯಲ್ಲಿ ಕಟ್ಟಬೇಕಾಗ್ತದೆ. ಅದಕ್ಕಾಗಿ ಮಕ್ಕಳಲ್ಲಿ ನಾನು ತುಂಬಾ ಈ ಸಂದರ್ಭದಲ್ಲಿ ಪೋಷಕರಲ್ಲಿ, ಮಕ್ಕಳಲ್ಲಿ, ಈ ಭಾಗದ ಎಲ್ಲ ಸಮಸ್ತ ವ್ಯಕ್ತಿಗಳು ಮತ್ತು ರಾಜಕೀಯ ವ್ಯಕ್ತಿಗಳು, ನಮ್ಮ ಸುಬ್ರಹ್ಮಣ್ಯ ರೆಡ್ಡಿ ಇದ್ದಾರೆ, ಆಚಾರ್ಯ ಇದ್ದಾರೆ, ನಾಗಾನಂದ ಅವರು ಇದ್ದಾರೆ, ಇನ್ನ ನಮ್ಮ ತಾಲೂಕಿನ ಸಮಸ್ತ ಕನ್ನಡದ ಒಂದು ಕಟ್ಟಾಳುಗಳು, ಎಲ್ಲಾ ರೀತಿಯಲ್ಲಿ ಕೂಡ ವ್ಯವಸ್ಥಿತವಾಗಿ ಕನ್ನಡವನ್ನು ಕಟ್ಟಿದಂತವರು ಎಲ್ಲರೂ ಕೂಡ ವೇದಿಕೆಯಲ್ಲಿದ್ದಾರೆ. ಎಲ್ಲರನ್ನೂ ಕೂಡ ಸ್ಮರಿಸ್ತಾ ಅವಕಾಶ ಕಡಿಮೆ ಇದೆ. ಈ ಅವಕಾಶ ಕೊಟ್ಟಿದ್ದಕ್ಕೆ ನಿಮಗೆಲ್ಲರೂ ಕೂಡ ಅಪಾರವಾದ ಧನ್ಯವಾದಗಳು ಹೇಳ್ತಾ, ತಾಯಿ ಕನ್ನಡ ಅಂಬೆಗೆ ಜೈಕಾರವನ್ನು ಹೇಳ್ತಾ, ಜೈ ಕನ್ನಡ ಅಂಬೆ, ಜೈ ಭಾರತ ಮಮತೆ.